ಬಂಧುಗಳೇ, ಕಥೆಯ ಹಿಂದಿನ ಕತೆ ಅನ್ನುವ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ನಿಮ್ಮ ಕಣ್ಣೆದುರಿಗೆ ಬರಲಿದೆ.
ಬಿ ಸುರೇಶ್ ಬರೀ ಸಾಹಿತ್ಯ, ರಂಗಭೂಮಿ, ಟಿವಿ, ಸಾಂಸ್ಕೃತಿಕ ಕ್ಷೇತ್ರ ಮಾತ್ರ ಅಲ್ಲ, ಜೊತೆಗೆ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ಸಹೃದಯ ಅಂತ ನಾವು ಹೇಳ್ತೀವಲ್ಲ, ಆ ಥರ ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ಬಹುದು. ಮುಖಸ್ತುತಿಗೆ ಹೇಳ್ತಾ ಇಲ್ಲ, ಹತ್ರದಿಂದ ಕಂಡಿರೋದ್ರಿಂದ, ಜೊತೆಗೆ ಸುರೇಶನ ಅಮ್ಮ ಡಾಕ್ಟರ್ ವಿಜಯ ಎಲ್ರಿಗೂ ಪರಿಚಯ ಇಂಥವ್ರು ನಮ್ಮ ಕನ್ನಡ ಪತ್ರಿಕೋದ್ಯಮದಲ್ಲಿ. ಇವರ ಮಗ ಆಗಿರೋದ್ರಿಂದ, ಮನೆಯಲ್ಲೇ ಪತ್ರಕರ್ತವ್ರು ಇರೋದ್ರಿಂದ ಸ್ವತಃ ನೋಡಿರೋದುಂಟು ಹೇಗೆ ಪತ್ರಿಕೋದ್ಯಮ ಕೆಲಸ ಮಾಡುತ್ತೆ, ಪತ್ರಕರ್ತರು ಹೇಗಿರ್ತಾರೆ, ಅವ್ರ ಒಳನೋಟ ಏನು, ಮನಸ್ಸೇನು, ಅಭಿಪ್ರಾಯ ಏನು, ಮತ್ತೆ ಅವರ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಚಾಲೆಂಜಸ್ ಏನು ಅನ್ನೋದನ್ನ ಹತ್ತಿರದಿಂದ ಕಂಡಿರೋದ್ರಿಂದ ಸುರೇಶ್ ಈತನ ಒಂದು ಅಭಿಪ್ರಾಯ ಅನಿಸಿಕೆ ನಮ್ಮ ಕಥೆ ಹಿಂದಿನ ಕಥೆಗೆ ಬಹಳ ಮುಖ್ಯ ಅನ್ನಿಸ್ತು.
ಮೀಡಿಯಾ ಜಗತ್ತಿನಲ್ಲಿ ಕೆಲಸ ಮಾಡ್ತಿರುವ ಹಲವು ಜನ, ಪದ್ಮರಾಜ್ ದಂಡಾವತಿ ಇರಬಹುದು, ಪ್ರೇಮ್ ಕುಮಾರ್ ಹರಿಯಬ್ಬೆ ಇರಬಹುದು, ಡಾಕ್ಟರ್ ವಿಜಯಮ್ಮ ಇರಬಹುದು, ಹೀಗೆ ಒಂದಲ್ಲ ಎರಡಲ್ಲ ಲಕ್ಷಾಂತರ ಜನ ಮೀಡಿಯಾದಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ ಕೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆಯೂ ಮಾಡ್ತಾರೆ. ಹೀಗೆ ಕೆಲಸ ಮಾಡುವ ಜನರು ಏನಿದ್ದಾರೆ ಅಂಥವರ ಬೆನ್ನ ಹಿಂದೆ ಇರುವ ಕತೆ, ಆ ಕಥೆಯನ್ನು ಮಾಡಲಿಕ್ಕೆ ಅವರೇನು ಮಾಡಿದ್ರು ಅನ್ನುವ ಕಥೆಯನ್ನು ನೋಡುವ ವಿಶಿಷ್ಟವಾದ ಅವಕಾಶವನ್ನು Shamantaka ಮತ್ತು ಶರಣ್ ಅವರು ನಿಮಗೆ ತರಲಿದ್ದಾರೆ. ನೀವು ಕತೆ ಗೊತ್ತಿರುತ್ತೆ, ನಿಮಗೆ ಹಲವು ಕತೆಗಳು ಗೊತ್ತಿರುತ್ತೆ. ಆ ಕತೆಗಳು ಸೃಷ್ಟಿಯಾಗ ಆಗುವುದರ ಹಿಂದೆ ಎಂತೆಂತಹ ಜನ ಕೆಲಸ ಮಾಡಿರ್ತಾರೆ, ಯಾವ ರೀತಿ ಕೆಲಸ ಮಾಡಿರ್ತಾರೆ ಅನ್ನೋದನ್ನ ಗೊತ್ತುಪಡಿಸಿಕೊಳ್ಳಬಹುದಾದಂತಹ ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಇದನ್ನು ನೋಡಿ ಪ್ರೋತ್ಸಾಹಿಸಿ, ಬೆಂತಟ್ಟಿ, ಆ ಮೂಲಕ ಚರಿತ್ರೆಯ, ಮೀಡಿಯಾ ಜಗತ್ತಿನ ಚರಿತ್ರೆಯನ್ನ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ಒಳ್ಳೆಯದಾಗಲಿ.